ಇಲ್ಲಿ ಕೊಡ್ರಿ ಸರ್.
ಅದೇ ಒಳಗಡೆ ಏನಿಲ್ಲ.
ಸರಿ ಸರಿ ಸರಿ.
ಅಡಿಗೆ ಅಡಿಪಟ್ಟು ನೇಲ್ಲಂದಿಲ್ಲ ಅಡಿಲ್ ಲಕ್ಷ.
ಒಂದು ಕೆಲಸ ಏನಿದೆ, ಗ್ಯಾಸ್ ಕಟ್ಟಿಂಗ್ ಮತ್ತು ಇನ್ನಿತರ ಹಲವಾರು ಅವರ ಕೆಲಸಗಳಿವೆ. ಇದರಿಂದಾಗಿ ಇಲ್ಲಿ ಬಹಳ ಅನಾಹುತಗಳು ಆಗುವುದರಲ್ಲಿ ತಪ್ಪಿ ಹೋಗಿದೆ. ಏಕೆಂದರೆ ಹತ್ತಿರದಲ್ಲಿ 2-3 ಪಂಪುಗಳು, 1-2 ಹಾಲ್ಗಳು, ಒಂದು ಮದ್ರಸ, ಒಂದು ಮಸೀದಿ, 2 ಶಾಲೆಗಳು, ಮಕ್ಕಳು ಇವತ್ತು ಆದಿತ್ಯವಾರದಿಂದ ಮಕ್ಕಳು ಇರಲಿಲ್ಲ. ಬಹಳ ಒಂದು ಅನಾಹುತ ಆಗುವುದರಲ್ಲಿ ತಪ್ಪಿ ಹೋಗಿದೆ. ಇದಕ್ಕೆ ಅತಿ ಶೀಘ್ರವಾಗಿ ಸ್ಥಳೀಯ ಆಡಳಿತ ಏನಿದೆ ಒಂದು ಸೂಕ್ತ ಕ್ರಮವನ್ನು ಜರುಗಿಸಬೇಕು. ಹತ್ತಿರದಲ್ಲಿ ನಮಗೊಂದು ಅಗ್ನಿಶಾಮಕ ದಳವನ್ನು ಇಲ್ಲಿ ಕೇಂದ್ರವನ್ನು ಸ್ಥಾಪಿಸಬೇಕೆಂದು ಸಾರ್ವಜನಿಕರ ಪರವಾಗಿ ನಾವು ವಿನಂತಿ.
ಸೋಮೇಶ್ವರ ಉಚ್ಚಿಲದ ಪುರಸಭೆಯ ವ್ಯಾಪ್ತಿಯಲ್ಲಿರುವಂತಹ ಒಂದು ಗುಜಿರಿ ಅಂಗಡಿಯ ಕಾರಣದಿಂದಾಗಿ ಇವತ್ತು ಈ ಊರು ಹೊತ್ತು ಹೋಗುವಂಥದ್ದು ಪರಿಸ್ಥಿತಿ ಬಂದು ನಿರ್ಮಾಣವಾಯಿತು. 101ಗೆ ಫೋನ್ ಮಾಡಿದೆ, 112ಗೆ ಫೋನ್ ಮಾಡಿದೆ. ಭಾಳ ವಿಳಂಬವಾಗಿ ಫೈರ್ ಸರ್ವಿಸನ್ನು ಕಳಿಸಿಕೊಟ್ರು. ಭಾಳ ಒಂದು ದುಃಖಕರ ವಿಷಯ ಅಂತ ಹೇಳ್ಬೋದು. ಮಾಧ್ಯಮದವರು ಕೂಡ ಫೈರ್ ಸರ್ವಿಸ್ನವರಿಗೆ ಫೋನ್ ಮಾಡಿದರು, ಆದರೆ ಅವ್ರದ್ದು ಯಾವುದೇ ಒಂದು ಸರಿಯಾಗಿ ಸ್ಪಂದನೆ ಇರಲಿಲ್ಲ. ಈ ಒಂದು ಗುಜಿರಿ ಅಂಗಡಿಯಿಂದಾಗಿ ಇವತ್ತು ಭಾಳಷ್ಟು ಕಷ್ಟ ನಷ್ಟಗಳು ಸಾರ್ವಜನಿಕ ಅನುಭವಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಮಾಲಿನ್ಯ, ಇವತ್ತು ಈ ಹೊಗೆ ನೋಡಿದರೆ ಯಾವ ರೋಗ ಇಲ್ಲದವನಿಗೆ ರೋಗ ಬರ್ಬೋದು ಖಂಡಿತವಾಗಿಯೂ. ಯಾಕಂದರೆ ಅಷ್ಟೊಂದು ಮಾಲಿನ್ಯವಾದಂಥ ಹೊಗೆ ಪರಿಸರದಲ್ಲಿ ತುಂಬಿಕೊಂಡಿದೆ. ಈ ಒಂದು ಹೊಗೆ ತೊಕ್ಕೋಟು ಸಮೇತ ಕಾಣ್ತಾ ಇದೆ, ತಲಪಾಡಿಗೆ ಹೋದ ಅದು ಅಲ್ಲಿ ಕೂಡ ಕಾಣ್ತಾ ಇದೆ. ಅಲ್ಲಿಂದ ಈ ಹೊಗೆ ನೋಡಿ ಕೂಡ ನಮ್ಮ ಉಚ್ಚಿಲಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಶಾಸಕರು ನೀವೇನು ಒಂದು ಶಂಕುಸ್ಥಾಪನೆ ಮಾಡಿದಂತಹ ಒಂದು ಅಗ್ನಿಶಾಮಕ ದಳದವನ್ನು ಆದಷ್ಟು ಬೇಗ ನಮಗೆ ಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಮಂಗಳೂರಿನಿಂದ ಬರಬೇಕು. ಮಂಗಳೂರಿನಿಂದ ಬರುವಾಗ ನಂದು ಮಹಾಕಾಳಿ ಪಡುಪಲ್ಲಿ ಒಂದು ನಮ್ಮ ರಾಷ್ಟ್ರೀಯ ಅದು ರೈಲ್ವೆ ಅಂಡರ್ ಪಾಸ್ ಕೆಲಸ ಆಗ್ತಾ ಇದೆ, ಅದು ಬಹಳ ವಿಳಂಬವಾಯಿತು. 6 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ನಮಗೆ ಬಂದ್ ಮಾಡಿದ್ರಿಂದ ನಮ್ಮ ಏನು ಅಗ್ನಿಶಾಮಕ ದಳಗಳು ಬರುವಾಗ ಅದು ಪಂಪೆಯಿಂದ ಬರುವಾಗ ಟ್ರಾಫಿಕಲ್ಲಿ ಸಮಸ್ಯೆಗಳು ಕಾಣ್ತಾ ಇದೆ. ದಯವಿಟ್ಟು ನಮ್ಮ ಶಾಸಕರು ಗಮನಿಸಬೇಕು. ಒಂದೇ ವಿಷಯ ಅಂತ ಹೇಳಿದ್ರೆ ನಮಗೆ ಅಗ್ನಿಶಾಮಕ ದಳವನ್ನು ಆದಷ್ಟು ಬೇಗ ಉಳ್ಳಾಲಕ್ಕೆ ಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಅಗ್ನಿಶಾಮಕ ಬರುವಾಗ ಏನು ಕಾರಣ ಹೇಳಿದರು?
ಅಗ್ನಿಶಾಮಕ ದಳ ನಾವಿಲ್ಲಿ ವಿಷಯ ಗೊತ್ತಾದರೂ ಅವರಿಗೆ ತಿಳಿಸಿದ್ದೇವೆ. ಇಲ್ಲಿ ಸ್ಥಳೀಯರು ಕೂಡ ತಿಳಿಸಿದ ಮಾಹಿತಿಯನ್ನು ಕೊಟ್ಟರು. ಆದರೆ ಅವರು ಬರೋ ಸಂದರ್ಭದಲ್ಲಿ ಅಲ್ಲಿ ಮೈನ್ ಸಿಟಿಯಲ್ಲಿ ಬ್ಲಾಕ್ ಇದ್ದ ಕಾರಣ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಆದರೆ ಅವರಿಗೆ ಎಷ್ಟು ಸಾಧ್ಯ ಅಷ್ಟು ಶೀಘ್ರವಾಗಿ ಬಂದು ಇಲ್ಲಿ ತಲುಪಿಸಿದ್ದಾರೆ.
ನಿಮ್ಮ ಪುರಸಭೆಯಲ್ಲಿ ಈ ಒಂದು ಘಟಕಕ್ಕೆ ವಿರೋಧಗಳು ವ್ಯಕ್ತ ಆಗ್ತಾ ಇತ್ತಂತೆ.
ಸಾಕಷ್ಟು ನಾವು ನೋಟಿಸುಗಳನ್ನು ನೀಡುವಂಥ ಕೆಲಸ, ಎಲ್ಲೆಲ್ಲಿ ಗುಜಿರಿಗಳು ಇದೆಯಾ, ಗುಜಿರಿ ವ್ಯವಹಾರ ಇದೆಯಾ, ಅಲ್ಲಿ ಎಲ್ಲ ಕಡೆ ಕೂಡ ನೋಟಿಸನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಸೂಕ್ತವಾಗಿ ಅವರು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡುವ ರೀತಿಯಲ್ಲಿ ಕೂಡ ಅದರ ನಿರ್ದೇಶನ ಕೊಟ್ಟಿದ್ದೇವೆ. ಆದರೆ ನಾವು ಕೊಟ್ಟ ನಿರ್ದೇಶನವನ್ನು, ನಮ್ಮ ಕೊಟ್ಟ ಮಾಹಿತಿಯನ್ನು ಅವರು ಯಾವುದೇ ರೀತಿಯಲ್ಲಿ ಪಾಲಿಸುವಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ಆದ್ದರಿಂದ ಇಂತಹ ದುರ್ಘಟನೆ ನಡೆದಿದೆ. ಇಲ್ಲಿ ಉಚ್ಚಿಲ ಅನ್ನುವಂಥದ್ದು ಈ ಪ್ರದೇಶ ನಿಜವಾಗಿ ಇಲ್ಲಿ 2-3 ಪೆಟ್ರೋಲ್ ಪಂಪ್ಗಳು ಇರುವಂಥ ಈ ಪ್ರದೇಶ, ಅಲ್ಲದೆ ಹೈವೇಯ ಬದಿಯಲ್ಲಿರುವಂಥ ಪ್ರದೇಶ, ಶಾಲೆಗಳಿರುವಂಥ ಪ್ರದೇಶ, ಇಲ್ಲಿ ಕಡೆ ಸೂಕ್ತ ಜಾಗ್ರತೆ ವಹಿಸಬೇಕಂತ ಮಾಹಿತಿಯನ್ನು ನಾವು ಕೊಟ್ಟಿದ್ರು ಕೂಡ ಅದರ ಮಾಹಿತಿಯನ್ನು ಕಡೆಗಣಿಸಿದ್ರಿಂದಾಗಿ ಇಂಥ ಅವಘಡ ಆಗಿದೆ ಅಂತ ಹೇಳ್ತಾ ಇದ್ದೇನೆ.